ನಿನ್ನ ಮದ್ವೆ ಆಗಿ ನಿನ್ನ ಗಂಡ ಬೇರೆ ಹುಡುಗಿಗೆ ಕಿಸ್ ಮಾಡಿದ್ದಾನೆ, ನಿಂಗ್ ಗೊತ್ತಾ? ಇಷ್ಟೆಲ್ಲ ಆದ್ರೂ ನೀನು ಅವನ ಜೊತೆ ಯಾಕಿದ್ಯಾ? ಇನ್ನೂ ಟೈಮ್ ಇದೆ ನಿಂಗೆ. ಅವನಿಗೆ ಡಿವೋರ್ಸ್ ಕೊಟ್ಟು ನನ್ನ ಜೊತೆ ಬಾ, ನಿನ್ನನ್ನ ರಾಣಿ ಥರ ನೋಡ್ಕೋತೀನಿ.
ಅಂತ ಸಾನ್ಯಾ ಅನ್ನೋ ಹುಡುಗಿಗೆ ಅವಳ ಫ್ರೆಂಡ್ ಚಿರಾಗ್ ಹೇಳ್ಬೇಕಾದ್ರೆ ಅವಳ ಕಣ್ ತುಂಬಾ ತನ್ನ ಗಂಡನ ಮೇಲೆ ದ್ವೇಷ ಉಕ್ಕಿ ಹರಿಯೋಕೆ ಶುರುವಾಯ್ತು. ಯಾರೀ ಸಾನ್ಯಾ ಮತ್ತೆ ಚಿರಾಗ್? ಅವರಿಬ್ರು ಮಾತಾಡ್ಕೊಳ್ತಿದ್ದ ಆ ಗಂಡ ಯಾರು? ಅವನ್ ಯಾಕೆ ಹೆಂಡತಿ ಇರುವಾಗ ಇನ್ನೊಬ್ಳು ಹುಡುಗಿಗೆ ಕಿಸ್ ಮಾಡ್ದ? ಈ ಎಲ್ಲ ಗೊಂದಲಕ್ಕೆ ಪರಿಹಾರ ಬೇಕಾದ್ರೆ ಈಗ್ಲೇ ಈ ಕತೆ ಕೇಳಿ. ಬೆಂಗಳೂರಿನ ಶ್ರೀಮಂತ ಮನೆತನಕ್ಕೆ ಸೇರಿ ಚಿನ್ನದ ತಟ್ಟೆಲಿ ಉಂಡು ಬೆಳೆದು ಮಹಾರಾಣಿ ಅಂತ ಮೆರಿತಿದ್ದ ಸಾನ್ಯಾ ಜೀವನಕ್ಕೆ ಕರೆಯದೆ ಬಂದ ಅತಿಥಿಯಾಗಿ ಅದೊಂದು ರಾತ್ರಿ ಸಾಮ್ರಾಟ್ ಬಂದಿದ್ದ. ಸಾಮ್ರಾಟ್ ಒಬ್ಬ ಮಾಮೂಲಿ ಡೆಲಿವರಿ ಬಾಯ್. ತನ್ನ ಲವ್ ಫೇಲ್ ಆಗಿದ್ದನ್ನ ನೆನೆದು ದೇವದಾಸರಂತೆ ಪ್ರತಿದಿನ ಕುಡ್ದು ಬೀದಿ ಬದಿಲಿ ಬೀಳ್ತಿದ್ದ. ಇದನ್ನೆಲ್ಲ ಒಬ್ಬ ವ್ಯಕ್ತಿ ತುಂಬಾ ದಿನದಿಂದ ಗಮನಿಸಿದಲ್ದೆ ತನ್ನ ಬಾಸ್ಗೆ ಕಾಲ್ ಮಾಡಿ,
ಬಾಸ್, ನಮ್ ಕೆಲ್ಸಕ್ಕೆ ಸೂಟ್ ಆಗೋ ಒಬ್ಬ ಒಳ್ಳೆ ಬಕ್ರನ್ನ ನೋಟ್ ಮಾಡಿಟ್ಟಿದ್ದೀನಿ. ನೀವು ಓಕೆ ಅಂದ್ರೆ ಈಗಲೇ ನೀವು ಹೇಳಿದಲ್ಲಿಗೆ ಕರ್ಕೊಂಬರ್ತೀನಿ.
ಅಂದಾಗ ಅತ್ತ ಕಡೆಯಿಂದ ಆ ವ್ಯಕ್ತಿ 2 ದಿನ ಬಿಟ್ಟು ಪ್ಲಾನ್ ಎಕ್ಸಿಕ್ಯೂಟ್ ಮಾಡೋಣ ಅಂತ ಹೇಳಿ ಕಾಲ್ ಡಿಸ್ಕನೆಕ್ಟ್ ಮಾಡ್ದ. ಇದಾಗಿ ಮೂರನೇ ದಿನ ಸಾಮ್ರಾಟ್ ಸಾನ್ಯಾ ಬೆಡ್ ಮೇಲಿದ್ದ. ಜೊತೆಗೆ ಅವರ ಮದುವೆ ಕೂಡ ಯಾರಿಗೂ ತಿಳಿಯದಂತೆ ನಿಗೂಢವಾಗಿ ನಡೆದೋಗಿತ್ತು. ಪ್ರತಿದಿನ ತನ್ನ ಲೈಫ್ ಹಾಳ್ ಮಾಡ್ದಿ ನೀನು ಅಂತ ಸಾನ್ಯಾ ಸಾಮ್ರಾಟ್ನ ಬೈತಾನೆ ದಿನ ಕಳೀತಿದ್ಲು. ಜೊತೆಗೆ ಸಾನ್ಯಾ ಮನೆಯವ್ರಿಗೆ ಕೂಡ ಸಾಮ್ರಾಟ್ನ ಕಂಡ್ರೆ ಆಗ್ತಿರ್ಲಿಲ್ಲ. ಸಾಮ್ರಾಟ್ ಅದೆಷ್ಟೋ ಸಾರಿ ಆ ಮನೆಯಿಂದ ಹೊರಗೆ ಹೋಗಕ್ಕೆ ಟ್ರೈ ಮಾಡಿದ್ದುಂಟು. ಆದ್ರೆ ಪ್ರತಿ ಸಲ ಅವನು ಆ ರೀತಿ ಪ್ರಯತ್ನ ಪಟ್ಟಾಗ ಸಾನ್ಯಾ ತಾತ ಅವನನ್ನ ಹೆದರಿಸಿ ಅಲ್ಲೇ ಕೂರೋ ಹಾಗೆ ಮಾಡ್ತಿದ್ರು. ಅದೊಂದು ದಿನ ಸಾನ್ಯಾನ ಆಫೀಸ್ಗೆ ಡ್ರಾಪ್ ಮಾಡೋಕೆ ಹೋಗಿದ್ದ ಸಾಮ್ರಾಟ್ ಮುಂದೆ ಅವಳ ಫ್ರೆಂಡ್ ಚಿರಾಗ್ ಎದುರಾಗಿದ್ದ. ಸಾನ್ಯಾ ಅಂದ್ರೆ ಜೀವ ಬಿಡ್ತಿದ್ದ ಅವನಿಗೆ ಅವಳ ಮದ್ವೆ ಸಾಮ್ರಾಟ್ ಜೊತೆ ಆಗಿದ್ದನ್ನ ಕೇಳಿ ಸಿಟ್ಟೇನೋ ಬಂದಿತ್ತು. ಆದ್ರೆ ಯಾವಾಗ ಸಾಮ್ರಾಟ್ ಬಡವ ಅಂತ ಅವನು ತಿಳ್ಕೊಂಡು ಅವಳನ್ನ ಪಟಾಯಿಸೋಕೆ ತನಗೆ ಇನ್ನೂ ಟೈಮ್ ಇದೆ ಅಂತ ಥಿಂಕ್ ಮಾಡಿದ್ದ. ಸಾನ್ಯಾ ಕಾರ್ ಡೋರ್ ಓಪನ್ ಮಾಡಿಕೊಟ್ಟ ಸಾಮ್ರಾಟ್ನ ನೋಡಿ ಚಿರಾಗ್
ಛೀ, ಏನ್ ಸಾನ್ಯಾ, ಹೋಗಿ ಹೋಗಿ ನಿನ್ನ ಕಾರ್ ಡ್ರೈವರ್ ಆಗೋಕೆ ಯೋಗ್ಯತೆ ಇರೋಣನ್ನ ಮದ್ವೆ ಆಗಿದೆಯಲ್ಲ, ಇದು ನಿಂಗೆ ನ್ಯಾಯ ಅನ್ಸುತ್ತಾ? ನಿನ್ನ ತಾತನಿಗೆ ವಯಸ್ಸಾದಾಗ ಬುದ್ಧಿ ಕೂಡ ಕೈ ಕೊಟ್ಟು ಹೋಯ್ತಾ
ಅಂತ ಹೇಳಿದಾಗ ಸಾನ್ಯಾಗೆ ಸಿಟ್ಟು ಬಂತು.
ತಾತನ್ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ಬೇಡ. ನಿನ್ ಕೆಲ್ಸ ಏನಿದ್ಯೋ ಅದನ್ನ ಮಾಡು.
ಅಂತ ಹೇಳಿ ಆಫೀಸ್ ಒಳಗ್ ಹೊಟ್ಲು. ಆದ್ರೆ ಚಿರಾಗ್ ಮಾತ್ರ ಸಾಮ್ರಾಟ್ನ ಮೇಲಿಂದ ಕೆಳಗ್ ನೋಡಿ ಮಾತಿಗಿಳಿದ.
ಲೋ ಡ್ರೈವರ್, ನಿನ್ನ ಹೆಸರೇನು? ಕುಲ ಗೋತ್ರ ಅಂತ ಏನಾದ್ರೂ ನಿಂಗಿದ್ಯಾ? ಶ್ರೀಮಂತ ಹುಡುಗಿ ಸಿಕ್ಲು ಅಂದಾಗ ಜೊಲ್ಲು ಸುರ್ಸ್ಕೊಂಡು ಅದೆಲ್ಲಿಂದ ಬರ್ತಿರೋ ನೀವೆಲ್ಲ
ಅಂತ ಹೇಳಿದಾಗ ಸಾಮ್ರಾಟ್
ನನ್ ಕುಲ ಗೋತ್ರ ನೀನ್ ತಿಳ್ಕೊಂಡ್ರೆ ನಿಂತಲ್ಲೇ ಕುಸ್ತು ಬೀಳ್ತೀಯ.
ಅಂತ ಹೇಳಿ ಅಲ್ಲಿಂದ ಹೊರಟೋದ. ಅವನ ಮಾತನ್ನ ಕೇಳಿ ಚಿರಾಗ್, ಇವನೇನೋ ದೊಡ್ಡ ಅಂಡರ್ ವರ್ಲ್ಡ್ ಡಾನ್, ಇವನು ಕುಲಾಗೋತ ತಿಳ್ಕೊಂಡ್ರೆ ನಾನು ಕುಸಿದ್ ಬೀಳ್ತೀನಂತೆ, what A joke ಅಂತ ನಗ್ತಾ ಆಫೀಸ್ ಒಳಗ್ ಹೋದ. ಹೀಗಿದ್ದಾಗ ಅದೊಂದು ದಿನ ತನಗೆ ಬಂದ ಒಂದು ನಿಗೂಢ ಕಾಲ್ ನಿಂದ ಸಾಮ್ರಾಟ್ ರಾತ್ರಿ ಹೊತ್ತಲ್ಲಿ ಎಮರ್ಜೆನ್ಸಿ ಇದೆ ಅಂತ ಸಾನ್ಯಾಗೆ ಹೇಳಿ ಹೋಗಿದ್ದ.
ಸಾಮ್ರಾಟ್ ಅಂದು 5 ಸ್ಟಾರ್ ಹೋಟೆಲ್ ಒಂದಕ್ಕೆ ಹೋಗಿ ಆ ಹೋಟೆಲ್ ಓನರ್ನ ಮೀಟ್ ಆಗೋದಕ್ಕೆ ಬಂದಿದ್ದೀನಿ ಅಂತ ಸೆಕ್ಯೂರಿಟಿ ಹತ್ರ ಹೇಳಿದಾಗ ಅವನು ನಕ್ಕು ಸಾಮ್ರಾಟ್ ಅನ್ನ ಹೊರಗೆ ಹಾಕೋಕೆ ನೋಡ್ದ. ಆದ್ರೆ ಅದೇ ಸಮಯಕ್ಕೆ ಅಲ್ಲಿಗೆ ಬಂದ hotel owner and mafia world don Akram Samrat ಹೆಗಲ್ ಮೇಲೆ ಕೈ ಹಾಕಿ ಅವನನ್ನ ಹೋಟೆಲ್ ಒಳಗೆ ಕರ್ಕೊಂಡು ಹೋಗಿದ್ರು. ಇದನ್ನ ನೋಡಿ ಬೆಚ್ಚಿ ಬಿದ್ದ ಸೆಕ್ಯೂರಿಟಿ ಹೋಗಿ ಹೋಗಿ ಅಕ್ರಮ್ ಸರ್ಗೆ ಈ ಥರ್ಡ್ ಕ್ಲಾಸ್ ಫೆಲೋ ಜೊತೆ ಏನ್ ಕೆಲಸ ಅಂತ ತಲೆ ಕೆರ್ಕೊಂಡ. ಹೋಟೆಲ್ ಒಳಗೆ ಹೋಗಿ ಅರ್ಧ ಗಂಟೆ ಆದ್ಮೇಲೆ ಹೊರಗೆ ಬಂದ ಸಾಮ್ರಾಟ್ ಮುಂದೆ ಕಾಸ್ಟ್ಲಿ ಕಾರ್ ಒಂದು ಬಂದು ನಿಲ್ತು. ನೋಡ್ ನೋಡ್ತಿದ್ದಂತೆ ಸಾಮ್ರಾಟ್ ಆ ಕಾರ್ ಹತ್ತಿ ಹೋಗಿ ಬಿಟ್ಟಿದ್ದ. ಆನ್ the way ಶ್ರೀಮಂತರಿಂದಲೇ ತುಂಬಿಕೊಂಡಿರೋ ಒಂದು ಸ್ಟ್ರೀಟ್ ನಲ್ಲಿ ಯಾರೋ ಒಬ್ಬ ಒಂದು ಹುಡುಗಿ ಜೊತೆ ಕೆಟ್ಟದಾಗಿ ಬಿಹೇವ್ ಮಾಡ್ತಿರೋದನ್ನ ಸಾಮ್ರಾಟ್ ನೋಡ್ದ. ಆ ಹುಡುಗ ಹುಡುಗಿ ಮೇಲೆ ಕೈ ಹಾಕ್ತಾ
ನಿನ್ನನ್ನ ನೀನು ಭಾರಿ ಇಂಟೆಲಿಜೆಂಟ್ ಅಂದ್ಕೊಂಡಿದ್ಯೇನೆ? ನಿನಗಿರೋ ಆಟಿಟ್ಯೂಡ್ಗೆ ಇಲ್ಲೇ ಈಗ್ಲೇ ಸರಿಯಾಗಿ ಪಾಠ ಕಲಿಸ್ತೀನಿ ನೋಡ್ತಿರೋ
ಅಂತ ಹೇಳ್ತಾ ಆ ಹುಡುಗಿ ಮೇಲೆ ಬಲವಂತವಾಗಿ ಕಿಸ್ ಮಾಡೋಕೆ ಅವಳನ್ನ ತನ್ನ ಪಕ್ಕ ಹೇಳ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದ.
Shyam, you are crossing your limit. ನಿನ್ನ ನೀನು ಬಾರಿ ಇಂಟೆಲಿಜೆಂಟ್ ಅನ್ಕೊಂಡಿದ್ಯೇನೋ, ಕೊಬ್ಬೇರೆ. ನಿನಗಿರೋ ಆಟಿಟ್ಯೂಡ್ಗೆ ಇಲ್ಲೇ ಈಗ್ಲೇ ಸರಿಯಾಗಿ ಪಾಠ ಕಲಿಸ್ತೀನಿ ನೋಡ್ತಿರು. ಅಲ್ಲ, ನಿನ್ಗೆ ಅಕ್ಕ ತಂಗಿ ಯಾರೂ ಇಲ್ವಾ?
ಆ ಏರಿಯಾದಲ್ಲಿ ಜನ ತುಂಬಿ ತುಳುಕ್ತಿದ್ರು, ಯಾರೂ ಕೂಡ ಆ ಹುಡುಗಿ ಜೊತೆ ಏನಾಗ್ತಿದೆ ಅಂತ ನೋಡಕ್ ಬಂದಿಲ್ಲ. ಸಾಮ್ರಾಟ್ ದೂರದಿಂದ ಇದನ್ನೆಲ್ಲ ನೋಡ್ತಿದ್ದಂತೆ ಆ ಹುಡುಗ ಹುಡುಗಿ ಕುತ್ತಿಗೆ ಹಿಡಿದು
ನಮ್ಮಮ್ಮನ್ ಬಗ್ಗೆನೆ ಮಾತಾಡ್ತೀಯಾ? ಇವತ್ತು ನಿನ್ನ ಇಲ್ಲೇ ಹೂತಾಕ್ತೀನಿ ನೋಡ್ತಿರೋ
ಅಂತ ತನ್ನ ಗ್ರಿಪ್ ಟೈಟ್ ಮಾಡ್ತಾ ಅವಳಿಗೆ ಉಸಿರಾಡೋಕ್ಕೂ ಆಗದೆ ಇರೋ ಹಾಗೆ ಕುತ್ತಿಗೆ ಹಿಡ್ಕೊಂಡ. ಅವಳು ಕೈ ಕಾಲನ್ನ ಆಡಿಸಿ ಹೆಲ್ಪ್ಗೆ ಕರೆಯೋಕೆ ನೋಡ್ತಿದ್ರೆ ಸಾಮ್ರಾಟ್ ಇದನ್ನು ನೋಡಿ ತಡೆಯೋಕಾಗ್ದೆ ಕಾರ್ನಿಂದ ಇಳಿದು ಅವರಿಬ್ಬರ ಬಳಿ ಬಂದು ಸಿಟ್ಟಲ್ಲಿ
ಅವಳು ಕುತ್ತಿಗೆಯಿಂದ ಕೈ ತೆಗಿಯೋ
ಅಂತ ಹೇಳಿದಾಗ ಅಷ್ಟು ಹೊತ್ತು ಅವನನ್ನ ತಡೆಯೋಕೆ ಯಾರು ಇಲ್ದೇ ಇದ್ದಿದ್ರಿಂದ ಸಡನ್ ಆಗಿ ಆ ವಾಯ್ಸ್ ಕೇಳಿ ಅವನು ಭಯದಲ್ಲಿ ಕೈ ಬಿಟ್ಟ. ಆ ಹುಡುಗಿ ತನ್ನನ್ನ ತಾನು ಸುಧಾರಿಸ್ಕೊಳ್ತಾ ಹೆಲ್ಪ್ ಮಾಡಿರೋದು ಯಾರು, ಅವರಿಗೆ ಒಂದು thank you ಹೇಳೋಣ ಅಂತ ಹಿಂದೆ ತಿರುಗಿ ನೋಡಿದಾಗ
ಸಾಮ್ರಾಟ್, ನೀನಿಲ್ಲಿ?
ಅಂತ ಶಾಕ್ ನಲ್ಲಿ ಕೇಳಿದಾಗ ಸಾಮ್ರಾಟ್ ಕೂಡ ಅವಳನ್ನ ನೋಡಿ ಬೆಚ್ಚಿ ಬಿದ್ದ. ಯಾಕಂದ್ರೆ ಆ ಹುಡುಗಿ ಬೇರಾರು ಅಲ್ಲ, ಸಾನ್ಯಾ ಫ್ರೆಂಡ್ ಚೈತಾಲಿ ಆಗಿದ್ಲು.
ಚೈತ್ರಾಲಿ, ಇಷ್ಟು ಲೇಟ್ ನೈಟ್ ನೀನಿಲ್ಲಿ ಏನ್ ಮಾಡ್ತಿದ್ಯಾ? ಏನಿದೆಲ್ಲ? ಯಾರವನು?
ಅಂತ ಕೇಳ್ತಿದ್ರೆ ಚೈತಾಲಿ ಓಡ್ಕೊಂಡ್ ಬಂದು ಸಾಮ್ರಾಟ್ನ ಗಟ್ಟಿಯಾಗಿ ಹಗ್ ಮಾಡಿದ್ಲು. ಜೊತೆಗೆ ಅಳ್ತಾ,
ಸಾಮ್ರಾಟ್, ಪ್ಲೀಸ್ ಹೆಲ್ಪ್ ಮೀ. ಇವ್ ನನ್ನ ಹಿಂದೆ ಬಿದ್ದು ತುಂಬಾ ಟಾರ್ಚರ್ ಕೊಡ್ತಿದ್ದಾನೆ. ಹೇಗಾದ್ರೂ ಮಾಡಿ ಸೇವ್ ಮೀ. ನಾನ್ ಬೇಕಾದ್ರೆ ನಿನ್ ಬಗ್ಗೆ ಸಾನ್ಯಾಗೆ ಮುಂದೆ ಒಳ್ಳೇದನ್ನೇ ಹೇಳ್ತೀನಿ, ಹೆಲ್ಪ್ ಮಾಡೋ.
ಚೈತಾಲಿ ಆ ರೀತಿ ಹಗ್ ಮಾಡಿದ್ದೆ ತಡ ಸಾಮ್ರಾಟ್ ಬೆಚ್ಚಿ ಬಿದ್ದಿದ್ದ. ಅದು ಅಲ್ಲದೆ ಅವಳು ಸಾಮ್ರಾಟ್ ನಂಬಲಿ ಆ ರೀತಿ ಹೇಳಿದ್ದನ್ನ ಕೇಳಿ ಶ್ಯಾಮ್ ಕೂಡ ಶಾಕ್ ನಲ್ಲಿ,
ನೀನ್ ಎಷ್ಟು ಚೀಪ್ ಅಂತ ಗೊತ್ತಾಗೋಯ್ತು ಕಣೆ. ನಿನ್ನನ್ನು ನೀನು ಸೇವ್ ಮಾಡ್ಕೊಳ್ಳೋಕೆ ಯಾವ ಹುಡುಗನ್ ಬೇಕಾದ್ರೂ ಬಲೆಗೆ ಬೀಳಿಸ್ತೀಯಲ್ಲ, ಛೀ
ಅಂತ ಹೇಳಿದಾಗ ಚೈತಾಲಿ ಸಾಮ್ರಾಟ್ ಅವಳ ಬಾಯ್ ಫ್ರೆಂಡ್ ಅಂತ ಹೇಳಿದ್ಲು. ನಮ್ಮಿಬ್ರು ಮದುವೆ ಕೂಡ ಫಿಕ್ಸ್ ಆಗಿದೆ, ನೀನು ಮಧ್ಯೆ ಬರಬೇಡ ಅಂತ ಕೂಡ ಹೇಳಿದ್ಲು. ಚೈತಾಲಿ ಬಾಯಿಗೆ ಬಂದ ಹಾಗೆ ಹೇಳ್ತಿರೋದನ್ನ ನೋಡಿ ಬಾಯಿ ಬಿಟ್ಕೊಂಡು ಅಲ್ಲೇ ನಿಂತ. ತಕ್ಷಣ ಅವನು ಚೈತಾಲಿ ಕಡೆ ತಿರುಗಿದಾಗ ಅವಳು ಕಣ್ಸನ್ನೆ ಮಾಡಿ ಅಡ್ಜಸ್ಟ್ ಮಾಡ್ಕೊಂಡ್ಲು. ಒಂಟಿ ಹುಡುಗಿನ ಈ ರೀತಿ ರಾತ್ರಿ ಹೊತ್ತಲ್ಲಿ ಬಿಟ್ಟು ಹೋಗೋದು ಸರಿ ಇಲ್ಲ ಅಂತ ಸಾಮ್ರಾಟ್ ಸರಿ ಅಂತ ತಲೆ ಅಲ್ಲಡಿಸ್ತಾ ಅವನು ಅವಳನ್ನ ಪಕ್ಕಕ್ಕೆ ಸರ್ಸಿ ಶ್ಯಾಮ್ ಮುಂದೆ ಬಂದು,
ಸಿ ಮಿಸ್ಟರ್, ನನ್ನ ಹುಡುಗಿ ಮೇಲೆ ಇನ್ನು ಒಂದು ನೀವು ಕೈ ಮಾಡಿದ್ರೆ ನಿನ್ನನ್ನ ಇಲ್ಲೇ ಹೂತಾಕ್ತೀನಿ
ಅಂತ ಹೇಳಿದಾಗ ಅವನು ಸಾಮ್ರಾಟ್ ಚೈತಾಲಿ ಬಾಯ್ ಫ್ರೆಂಡ್ ಅಂತ ತಾನು ಒಪ್ಪಲ್ಲ. ಅದನ್ನ ಪ್ರೂವ್ ಮಾಡ್ಬೇಕಾದ್ರೆ ಅವನು ಅವಳಿಗೆ ಕಿಸ್ ಮಾಡ್ಬೇಕಂತ ಹೇಳ್ದ. ಅದನ್ನ ಕೇಳಿ ಬೆಚ್ಚಿ ಬಿದ್ದ ಸಾಮ್ರಾಟ್ ಹಿಂಜರ್ದ. ಆದ್ರೆ ಚೈತ್ರಾಲಿ ಹಿಂದೆ ಮುಂದೆ ನೋಡ್ದೆ ಸಾಮ್ರಾಟ್ ತುಟಿ ಮೇಲೆ ಕಿಸ್ ಮಾಡಿದ್ಲು. ಅದನ್ನ ನೋಡಿ ಶ್ಯಾಮ್ ಶಾಕ್ ಆದ್ರೆ ಮತ್ತೊಂದ್ ಕಡೆ ಈ ಎಲ್ಲಾ ಘಟನೆಯನ್ನ ಅಲ್ಲೇ ಒಂದು ಹೋಟೆಲ್ಗೆ ಬಂದಿದ್ದ ಚಿರಾಗ್ ನೋಡಿ ತನ್ನ ಫೋನ್ ನಲ್ಲಿ ರೆಕಾರ್ಡ್ ಮಾಡ್ಬಿಟ್ಟ. ಶ್ಯಾಮ್ ಬೆಚ್ಚಿ ಬಿದ್ದವನೆ ಸಾಮ್ರಾಟ್ ಬಳಿ ಮತ್ತೊಮ್ಮೆ ಜಗಳ ಮಾಡೋಕ್ ಬಂದಾಗ ಅವನ ಕೈಲಿದ್ದ ಉಂಗ್ರ ನೋಡಿ ಜೀವ ಇದ್ರೆ ಬೇಡಿ ತಿನ್ನುವೆ ಅಂತ ಅಲ್ಲಿಂದ ಎದ್ದು ಬಿದ್ದು ಓಡ್ ಹೋದ. ಅವನು ಅಲ್ಲಿಂದ ಹೋದ್ಮೇಲೆ ಸಾಮ್ರಾಟ್ ಚೈತಾಲಿ ಮಧ್ಯೆ ವಿಚಿತ್ರವಾದ ಮೌನ ಆವರಿಸಿತ್ತು. ಸಾಮ್ರಾಟ್ಗೆ ಚೈತ್ರಾಲಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಕಾಗ್ಲಿಲ್ಲ. ಇಬ್ರು ಮಾತಾಡದೆ ಸೈಲೆಂಟ್ ಆದ್ರು. ಚೈತ್ರಾಲಿ ಕಿಸ್ ಮಾಡೋದ್ ಮಾಡಿ ಇವಾಗ ಎರಡು ಹೆಜ್ಜೆ ಹಿಂದಕ್ಕೆ ಸರಿದು ನಿಂತಿದ್ಲು. ಸಾಮ್ರಾಟ್ ಚೈತ್ರಾಲಿಯನ್ನ ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ಅವಳನ್ನ ತನ್ನ ಕಾರ್ ಬಳಿ ಕರ್ಕೊಂಡ್ ಬಂದ. ಆದ್ರೆ ಅವಳಿಗೆ ಶ್ಯಾಮ್ ಯಾಕೆ ಸಾಮ್ರಾಟ್ ಕೈಯನ್ನು ನೋಡಿ ಭಯಪಟ್ಟ ಅಂತ ಅರ್ಥನೇ ಆಗಿರ್ಲಿಲ್ಲ. ಸಾಮ್ರಾಟ್ ಮುಂದೆ ಕಾಸ್ಟ್ಲಿ ಕಾರ್ ನಿಂತಿದ್ದನ್ನ ಕಂಡ ಚೈತಾಲಿಗೆ ಶಾಕ್ ಆಗಿತ್ತು. ಹೋಗಿ ಹೋಗಿ ಒಬ್ಬ ಡೆಲಿವರಿ ಬಾಯ್ ಕೈಯಲ್ಲಿ ಎಷ್ಟೊಂದು ಕಾಸ್ಟ್ಲಿ ಕಾರ್ ಎಲ್ಲಿಂದ ಬಂತು ಅಂತ ಅವಳಿಗೆ ತಿಳಿಲೇ ಇಲ್ಲ. ಅವಳ ಮುಖದಲ್ಲಿ ಸಂಶಯ ಮೂಡಿದನ್ನ ತಿಳ್ಕೊಂಡ ಸಾಮ್ರಾಟ್,
ಇದು ನನ್ನ ಫ್ರೆಂಡ್ ಕಾರ್, ಅವನು ಊರಲ್ಲಿಲ್ಲ, ಅದಕ್ಕೆ ಜಸ್ಟ್ ಯೂಸ್ ಮಾಡ್ಕೊಂಡೆ ಅಷ್ಟೆ
ಅಂದಾಗ ಚೈತಾಲಿಗೆ ಕೂಡ ಡೆಲಿವರಿ ಕೆಲಸ ಮಾಡೋ ಸಾಮ್ರಾಟ್ ಕೈಯಲ್ಲಿ ಎಲ್ಲಿಂದ ಕಾಸ್ಟ್ಲಿ ಕಾರ್ ಬರುತ್ತೆ ಅಂತ ರಿಯಲೈಸ್ ಆಯ್ತು. ಈ ಘಟನೆಯ ವಿಡಿಯೋನ ಚಿರಾಗ್ ನೆಕ್ಸ್ಟ್ ಡೇನೆ ಸಾನಿಯಾಗೆ ತೋರಿಸಿ ಸಾಮ್ರಾಟ್ನನ್ನ ಅವಳ ಜೀವನದಿಂದ ಕಿತ್ತು ಬಿಸಾಕೋ ಪ್ಲಾನ್ ಮಾಡ್ದ. ಆದ್ರೆ ವಿಡಿಯೋದಲ್ಲಿ ಸಾಮ್ರಾಟ್ ಮುಖ ಕ್ಲಿಯರ್ ಆಗಿ ಕಾಣದೆ ಇರೋದ್ರಿಂದ ಸಾನ್ಯಾ ಅದನ್ನ ನಂಬದೆ ಬದಲಿಗೆ ಚಿರಾಗ್ ಮೇಲೆ ರೇಗಾಡಿದ್ಲು. ಚಿರಾಗ್ ಸಾನ್ಯಾ ಲೈಫ್ ನಿಂದ ಸಾಮ್ರಾಟ್ ಒದ್ದೋಡ್ಸೋಕೆ ಪ್ರಯತ್ನ ಪಡ್ತಿದ್ರೆ ಮತ್ತೊಂದ್ ಕಡೆ ಸಾಮ್ರಾಟ್ ಹೇಗೆ ಸಾನ್ಯಾಳಿಗೆ ಕ್ಲೋಸ್ ಆಗೋದು ಅಂತ ಯೋಚನೆ ಮಾಡ್ತಿದ್ದ. ಇವೆಲ್ಲದರ ಮಧ್ಯೆ ಅದೊಂದು ದಿನ ಅಕ್ರಮ್ ಸಾಮ್ರಾಟ್ಗೆ ಕಾಲ್ ಮಾಡಿ ತನ್ನ ಆಫೀಸ್ಗೆ ಅರ್ಜೆಂಟ್ ಆಗಿ ಬರೋಕ್ ಹೇಳ್ದ. ಅದರಂತೆ ಅವನು ಆಫೀಸ್ಗೆ ಬಂದಾಗ ಅಕ್ರಮ್ ಜೊತೆ ಒಬ್ಳು ಹುಡುಗಿ ಇದ್ಲು. ಸಾಮ್ರಾಟ್ಗೆ ಅವಳನ್ನ ಇಂಟ್ರಡ್ಯೂಸ್ ಮಾಡ್ತಾ
ಮೀಟ್ ನಯನ, ನಮ್ಮ ಮಾಫಿಯಾ ವರ್ಲ್ಡ್ನ ಸ್ಟ್ರಾಂಗ್ ಗರ್ಲ್
ಅಂತ ಹೇಳಿದಾಗ ಸಾಮ್ರಾಟ್ಗೆ ಅವಳನ್ನ ನೋಡಿ ನಗು ಬಂತು. ಮಾಫಿಯಾ ವರ್ಲ್ಡ್ ನಲ್ಲಿ ಹುಡುಗಿನ ಇದು ಹೇಗೆ ಸಾಧ್ಯ ಅಂತ ಅವನು ಪ್ರಶ್ನೆ ಮಾಡಿದಾಗ ಅಕ್ರಮ್
ಟೈಗರ್, ಇವನ್ ಹುಡುಗಿ ಅಂತ ಅಂಡರ್ ಎಸ್ಟಿಮೇಟ್ ಮಾಡೋ ಹಾಗಿಲ್ಲ. ಅವಳು ಒಂಥರ ಬೆಂಕಿ ಇದ್ದಂಗೆ, ತುಂಬಾ ಸ್ಟ್ರಾಂಗ್. ನಿನ್ನ ಲೈಫಲ್ಲಿ ನೀನು ಅಷ್ಟು ಟಫ್ ಹುಡುಗಿನ ನೋಡಿರೋಕೆ ಸಾಧ್ಯನೇ ಇಲ್ಲ. ಲುಕ್ಸ್, ಇಂಟೆಲಿಜೆನ್ಸ್ ಆ್ಯಂಡ್ ಆಟಿಟ್ಯೂಡ್ ಮೂರರಲ್ಲೂ ಟಾಪ್
ಅಂತ ಹೇಳಿದ್ದನ್ನ ಕೇಳಿ ಸಾಮ್ರಾಟ್ ಅವಳ ಕಡೆ ತಿರುಗಿ ಒಂದು ಸ್ಮೈಲ್ ಮಾಡ್ದ. ಆದ್ರೆ ಸಾಮ್ರಾಟ್ ಮತ್ತೆ ನಯನ ಚಿಕ್ಕ ವಯಸ್ಸಿಂದಾನು ಬೆಸ್ಟ್ ಫ್ರೆಂಡ್ಸ್ ಆಗಿದ್ರು. ಅವಳಿಗೆ ಸಾಮ್ರಾಟ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಆಟ ಆಡೋದು ಎಲ್ಲ ಇಷ್ಟ ಆಗಿತ್ತು. ನಯನ ಸಾಮ್ರಾಟ್ ಹಳೆದನ್ನೆಲ್ಲ ನೆನಪು ಮಾಡ್ಕೊಂಡು ಒಬ್ರು ಮುಖ ಒಬ್ರು ನೋಡ್ಕೊಂಡ್ರು. ಇಬ್ರು ಮುಖದಲ್ಲೂ ನಗು ಇತ್ತು. ಅದನ್ನ ಗಮನಿಸಿದ ಅಕ್ರಮ್ ಅವರನ್ನ ಮಾತಾಡಕ್ ಬಿಟ್ಟು ಅಲ್ಲಿಂದ ಹೊರಟೋದ. ಸಾಮ್ರಾಟ್ ನಯನ ಜೊತೆ ಮಾತಾಡ್ತಾ ಮಾತಾಡ್ತಾ ಅವನಿಗೆ ಟೈಮ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ. ಅಷ್ಟರಲ್ಲಿ ನಯನ
ಸಾಮ್ರಾಟ್, ನೀನ್ ಫ್ರೀ ಇದ್ಯಾ ಅಂದ್ರೆ ಡಿನ್ನರ್ ಮುಗಿಸ್ಕೊಂಡೆ ಮನೆಗೆ ಹೋಗೋಣವಂತೆ.
ಅಂತ ಹೇಳಿದಾಗ ಸಾಮ್ರಾಟ್ ಅವಳ ಮುಂದೆ ತನ್ನ ವಿಷಯ ಮುಚ್ಚಿಡೋದು ಸರಿ ಇಲ್ಲ ಅಂತ
ಅದೇನಂದ್ರೆ, ನಂಗೆ ಆಲ್ರೆಡಿ ಮದುವೆ ಆಗಿದೆ. ಈ ಟೈಮಲ್ಲಿ ನಾನು ಮನೆಗೆ ಹೋಗದೆ ನಿನ್ನ ಜೊತೆ ಡಿನ್ನರಿಗೆ ಹೋದರೆ ಅಷ್ಟು ಸರಿಯಲ್ಲ.
ಅಂತ ಹೇಳಿದಾಗ ನಯನ ಒಂದು ಸೆಕೆಂಡ್ ಫುಲ್ ಸೈಲೆಂಟ್ ಆಗೋದ್ಲು. ಅವಳ ಮನ್ಸಿಗೆ ಎಷ್ಟು ನೋವಾಗಿದೆ ಅಂತ ಸಾಮ್ರಾಟ್ಗೆ ಅರ್ಥ ಆಯ್ತು. ಆದ್ರೆ ಸಾಮ್ರಾಟ್ ಏನೋ ಹೇಳೋಕು ಮುಂಚೆನೆ ನಯನ ಅವನ ಮುಂದೆ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿದ್ಲು.
ವಾಟ್? ನಿನಗ್ ಮದುವೆ ಆಗಿದ್ಯಾ? ಯಾವಾಗ, ಹೇಗೆ, ಯಾರ ಜೊತೆ
ಅಂತ ಕೇಳಿದಾಗ ಸಾಮ್ರಾಟ್ ತನ್ನ ಫೋನ್ ತೆಗೆದು ಸಾನ್ಯಾ ಹಾಗೂ ಅವನ ಮದುವೆ ಫೋಟೋ ಜೊತೆಗೆ ಅವಳ ಫ್ಯಾಮಿಲಿ ಫೋಟೋ ತೋರಿಸ್ತಾ ಅವರನ್ನ ಇಂಟ್ರಡ್ಯೂಸ್ ಮಾಡ್ದ. ಆ ಫೋಟೋದಲ್ಲಿ ಶ್ರೀಕಂಠದತ್ತರನ್ನ ನೋಡ್ತಿದ್ದಂತೆ ನಯನ ಕಣ್ಗಳು ಕೆಂಪಾದ್ವು. ಅವಳು ತಕ್ಷಣ
ಸಾಮ್ರಾಟ್, ನಿನಗೆ ಒಂದ್ ವಿಷಯ ಹೇಳ್ಬೇಕು. ಶ್ರೀಕಂಠದತ್ತ ಹಾಗೂ ಸೂರಜ್ ಇದಾರಲ್ಲ
ಅಂತ ಅವರಿಬ್ಬರ ಬಗ್ಗೆ ಸಾಮ್ರಾಟ್ ಕಿವಿಯಲ್ಲಿ ಅವಳು ಹೇಳಿದ ಆ ಒಂದು ನಿಗೂಢ ರಹಸ್ಯ ಕೇಳಿ ಸಾಮ್ರಾಟ್ ಬೆಚ್ಚಿ ಬಿದ್ದ. ಅದು ಅಲ್ಲದೆ ಇಷ್ಟು ವರ್ಷದಿಂದ ಅವ್ರ ಮೇಲಿದ್ದ ಭಯ ಹೋಗಿ ಸಿಟ್ಟು ದ್ವೇಷ ಅವ್ರ ಮೇಲೆ ಅವನಿಗೆ ಉಕ್ಕಿ ಬಂತು. ಅವನು ಸಿಟ್ಟಲ್ಲಿ
ಟೈಗರ್ ಮತ್ತೆ ಬಂದಿದ್ದಾನೆ ಅಂತ ಎಲ್ರಿಗೂ ತೋರಿಸ್ಕೊಳ್ಳೋ ಟೈಮ್ ಬಂದಿದೆ
ಅಂತ ಹೇಳಿ ಅಲ್ಲಿಂದ ಹೊರಟೋದ. ಮಾರನೇ ದಿನ ಸಾಮ್ರಾಟ್ ಫೋನ್ಗೆ ಒಂದು ಸೀಕ್ರೆಟ್ ನಂಬರ್ ಇಂದ ಮೆಸೇಜ್ ಒಂದು ಬಂದಿತ್ತು.
ಇವತ್ತು ರಾತ್ರಿ ದಿಗ್ಬಾಲ್ ಹೋಟೆಲ್ಗೆ ಹೋದರೆ ಅಲ್ಲಿ ನಿಮ್ಮ ಟೀಮ್ನ ಒಬ್ಬ ಮೆಂಬರ್ ಹೇಗೆ ನಿಮಗೆ ತಿಳಿಯದೆ ದಿಗ್ಬಾಲ್ಗೆ ಹೆಲ್ಪ್ ಮಾಡ್ತಿದ್ದಾನೆ ಅಂತ ನಿಂಗೆ ಗೊತ್ತಾಗುತ್ತೆ. Today at 7 PM, don't miss it.
ಅಂತ ಓದಿದ ಸಾಮ್ರಾಟ್ ಸಂಜೆ ಆಗೋಕೆ ಕಾದು ಕೂತ. 7 ಗಂಟೆ ಆಗ್ತಿದ್ದಂತೆ ದಿಗ್ಬಾಲ್ ಹೋಟೆಲ್ ರೀಚ್ ಆದ ಸಾಮ್ರಾಟ್ಗೆ ದೊಡ್ಡ ಶಾಕ್ ಆದಿತ್ತು. ಹೋಟೆಲ್ನ ಸ್ವಿಮ್ಮಿಂಗ್ ಏರಿಯಾದಲ್ಲಿ ಹುಡುಗಿ ಜೊತೆ ಎಂಜಾಯ್ ಮಾಡ್ತಿದ್ದ ದಿಗ್ಬಾಲ್ಗೆ ಅಕ್ರಮ್ನ ಬಲ್ಗೈ ಬಂಟನೊಬ್ಬ ಅಕ್ರಮ್ ಹಾಗೂ ಅವನ ಪ್ಲಾನ್ಸ್ ಬಗ್ಗೆ ಎಲ್ಲವನ್ನ ಪಿನ್ ಟು ಪಿನ್ ಹೇಳ್ತಿದ್ದ. ಅದನ್ನು ನೋಡಿ ಬೆಚ್ಚಿ ಬಿದ್ದ ಸಾಮ್ರಾಟ್ ತಕ್ಷಣ ಅಕ್ರಮ್ಗೆ ಈ ವಿಷಯ ತಿಳಿಸೋಕಂತ ಅವನ ಆಫೀಸ್ಗೆ ಹೋದಾಗ ಅವನ ಆಫೀಸ್ ಎಂದಿನಂತೆ ನೀಟ್ ಅಂಡ್ ಕ್ಲೀನ್ ಇರಲಿಲ್ಲ. ಬದಲಿಗೆ ಎಲ್ಲಾ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿದ್ವು. ಅಲ್ಲೇನೋ ನಡೆದಿದೆ ಅಂತ ಸೆನ್ಸ್ ಮಾಡಿದ ಸಾಮ್ರಾಟ್ ತಕ್ಷಣ ಅವನ ಕ್ಯಾಬಿನ್ ಒಳಗೆ ಹೋದಾಗ ಅಲ್ಲಿ ಅಕ್ರಮ್ ಮೈತುಂಬ ಕತ್ತಿಯಿಂದ ಚುಚ್ಚಿದ ಗಾಯಗಳಿದ್ವು. ಅದನ್ನ ಕಂಡು ಬೆಚ್ಚಿ ಬಿದ್ದ ಸಾಮ್ರಾಟ್
Akram uncle, uncle please ಮಾತಾಡಿ. ಯಾರು ನಿಮ್ಮನ್ನ ಈ ಪರಿಸ್ಥಿತಿಗೆ ಕಾರಣ ಹೇಳಿ, ಅವರನ್ನ ಕೊಂದು ಹಾಕ್ತೀನಿ ನಾನು
ಅಂತ ಹೇಳಿದಾಗ ಅಕ್ರಮ್ ನಡುಗೋ ಕೈಗಳಿಂದ ಗೋಡೆ ಮೇಲಿದ್ದ ಫೋಟೋ ಮೇಲೆ ಕೈ ಮಾಡಿ ತೋರಿಸ್ತಾ. ಅದರಲ್ಲಿ ಅವನ ತಂದೆ ಸಂಜಯ್, ಅಕ್ರಮ್ ಹಾಗೂ ಪಕ್ಕದಲ್ಲಿ ಸಾಮ್ರಾಟ್ 18 ವರ್ಷದಿಂದ ಹುಡ್ಕಾಡ್ತಿದ್ದ ಮುಖದ ಮೇಲೆ ಕತ್ತಿ ಇರಿತದ ಗಾಯ ಇರೋ ವ್ಯಕ್ತಿಯ ಫೋಟೋ ಇತ್ತು. ಅದನ್ನ ನೋಡ್ತಿದ್ದಂತೆ ಸಾಮ್ರಾಟ್ ಮನ್ಸಲ್ಲಿ ದ್ವೇಷದ ಜ್ವಾಲೆ ಸಿಡಿದೇಳ್ತು. ಸಿಟ್ಟಲ್ಲಿ ಅವನು
You bastard! Your countdown starts now.
ಅಂತ ಹೇಳ್ದ. ಹಾಗಾದ್ರೆ ಅಕ್ರಮ್ ತೋರಿಸಿದ ಫೋಟೋದಲ್ಲಿದ್ದ ಆ ಮೂರನೇ ವ್ಯಕ್ತಿ ಯಾರು? ಅವನನ್ನ ಯಾಕೆ ಸಾಮ್ರಾಟ್ 18 ವರ್ಷದಿಂದ ಹುಡುಕ್ತಿದ್ದಾನೆ? ಅವನಿಗೂ ಸಾಮ್ರಾಟ್ಗೂ ಇರೋ ನಂಟೇನು? ತನ್ನ ಗ್ಯಾಂಗ್ ಒಳಗಿರೋ ಆ ವಂಚಕನನ್ನ ಹೊರಗೆ ಹಾಕೋದ್ರಲ್ಲಿ ಸಾಮ್ರಾಟ್ ಸಕ್ಸಸ್ ಆಗ್ತಾನ? ನಯನ ಸಾಮ್ರಾಟ್ ಕಿವಿಯಲ್ಲಿ ಶ್ರೀಕಂಠದತ್ತರ ಬಗ್ಗೆ ಹೇಳಿದ ಆ ನಿಗೂಢ ರಹಸ್ಯ ಏನು? ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.